ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಶುರುವಾಗಲಿದೆ. ಅದುವೇ ninna jote nanna kathe. ಈ ಕತೆ ನಡೆಯೋದು ಮಂಡ್ಯದಲ್ಲಿ. ಸಾಮಾನ್ಯವಾಗಿ ಮನಸ್ಸು ಮನಸ್ಸುಗಳು ಬೆಸೆಗೆಯಿಂದ ಮದುವೆಯಾಗುತ್ತದೆ. ಆದರೆ ಇದೊಂಥರ ಡಿಫ್ರೆಂಟ್ ಕತೆ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಇಲ್ಲಿ ಮದುವೆಯಾಗೋದು ಹುಡುಗ ಹುಡುಗಿ ಇಷ್ಟಪಟ್ಟು ಅಲ್ಲ. ಹಾಗಂತ ಇಬ್ಬರು ಬಲವಂತದ ಮದುವೆಯನ್ನೂ ಆಗ್ತಿಲ್ಲ. ಒಬ್ಬರಿಗೊಬ್ಬರು ಸಹಾಯ ಮಾಡಲು ಮದುವೆ ಮಾಡಿಕೊಳ್ಳುವ ಕಾಂಟ್ರಾಕ್ಟ್ ಮದುವೆ ಇದು. ಈ ಕಥೆಯ ನಾಯಕನ ಪಾತ್ರದಲ್ಲಿ ಕಮಲಿ ಧಾರಾವಾಹಿಯಲ್ಲಿ ರಿಷಿ ಸರ್ ಪಾತ್ರದಲ್ಲಿ ಜನಮನ ಗೆದ್ದ ನಟ ನಿರಂಜನ್ ನಟಿಸುತ್ತಿದ್ದಾರೆ. ಇವರು ವರ್ಷಗಳ ಬಳಿಕ ninna jote nanna kathe ಧಾರಾವಾಹಿಯ ಮೂಲಕ ಕನ್ನಡ ಕಿರುತೆರೆಗೆ ಮರಳಿದ್ದಾರೆ. ನಾಯಕಿಯಾಗಿ ನಟಿ ನಿರುಷಾ ಗೌಡ ನಟಿಸುತ್ತಿದ್ದು, ಇವರು ಈ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಗಂಡ ಹೆಂಡತಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು. ಇನ್ನು ಈ ಕಥೆಯ ನಾಯಕ ಅಜಿತ್ ಶ್ರೀಮಂತ ಕುಟುಂಬದಲ್ಲಿ ಬೆಳೆದ ನಿಷ್ಠಾವಂತ ಪೊಲೀಸ್ ಅಧಿಕಾರಿ. ಮದುವೆ ಅಂದ್ರೆ ಇಷ್ಟ ಇರದ ಅಜಿತ್ ಮನೆಯಲ್ಲಿ ಮದುವೆ ತಯಾರಿ ಮಾಡುತ್ತಿರುತ್ತಾರೆ. ಮದುವೆಯಿಂದ ತಪ್ಪಿಸಿಕೊಳ್ಳಬೇಕೆಂಬ ಯೋಚನೆ ಅಜಿತ್ನದ್ದು. ಮುಂದೆ ಅನಿವಾರ್ಯ ಕಾರಣಗಳಿಂದ ಭೂಮಿ ಹಾಗೂ ಅಜಿತ್ ಇಬ್ಬರು ಪರಸ್ಪರ ಷರತ್ತುಗಳಿಗೆ ಒಪ್ಪಿಕೊಂಡು ಒಂದು ವರ್ಷದ ಕಾಂಟ್ರಾಕ್ಟ್ನೊಂದಿಗೆ ಮದುವೆಯಾಗುತ್ತಾರೆ. ಕಾಂಟ್ರಾಕ್ಟ್ ಮದುವೆಯಿಂದ ಒಂದಾದ ಈ ಜೀವಿಗಳು ಮುಂದೆ ಹೇಗೆ ಒಂದಾಗುತ್ತಾರೆ ಎಂಬುದೇ ಈ ಧಾರಾವಾಹಿಯ ಕಥಾವಸ್ತು. ಪ್ರತಿ ರಾತ್ರಿ 8 ಗಂಟೆಗೆ ನಿಮ್ಮ ನೆಚ್ಚಿನ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ ಹೊಚ್ಚ ಹೊಸ ಧಾರಾವಾಹಿ ninna jote nanna kathe.